ಶ್ರೀ ದುರ್ಗಾದೇವಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ತಾಯಂದಿರು ಗರ್ಭಧರಿಸಿದಾಗ ಏನನ್ನ ತಿಂದರೆ ಮಗುವಿನ ಮೇಧಾಶಕ್ತಿ ಉತ್ತಮ ಆಗುತ್ತೆ ಅಂತ ತಿಳ್ಕೊಂಡಿದ್ದೇವೆ. ಹಾಗೆ ಮಗು ಹುಟ್ಟಿದ ನಂತರ ಮಗುವಿಗೆ ಏನು ಕೊಡಬೇಕು, ಆ ಮಕ್ಕಳ ನೆನಪಿನ ಶಕ್ತಿ ಉತ್ತಮ ಆಗಲಿಕ್ಕೆ ನಾವು ಮಗುವಿಗೆ ಏನು ಕೊಡಬೇಕು ಅಂತ ತಿಳ್ಕೊಳ್ಳೋಣ. ನಾನು ನನ್ನ ಮಗುವಿಗೆ ಕೊಟ್ಟಿರೋದನ್ನು, ನನ್ನ ಮಕ್ಕಳಿಗೆ ಕೊಟ್ಟಿರೋದನ್ನು ನಾನು ನಿಮ್ಗೆ ಹೇಳ್ತೇನೆ. ನಾನು ಮಗುವಿಗೆ ಮೂರು ದಿನ ಆಗುವಾಗ, ಅಂದರೆ ಮೂರು ದಿನದ ಮಗುವಿಗೆ ಒಂದು ಬ್ರಾಹ್ಮಿ ಸೊಪ್ಪು, ಅಂದರೆ ಬ್ರಾಹ್ಮಿ ಎಲೆ ಇದೆಯಲ್ಲ, ಸಣ್ಣ ಸೊ ಎಲೆ ಅಲ್ಲ ಅದು, ಆ ಬ್ರಾಹ್ಮಿ ಎಲೆಯ ಒಂದು ಎಲೆ ರಸವನ್ನು, ಒಂದೇ ಒಂದು ಎಲೆಯ ರಸ ತೆಗೆದು ಆ ಮಗುವಿಗೆ ಕೊಡ್ತಾ ಬಂದಿದ್ದೆ. ಅಂದರೆ ನಿಮಗೆ ಧೈರ್ಯ ಇಲ್ಲ, ಮೂರು ದಿನದ ಮಗುವಿಗೆಲ್ಲ ಕೊಡ್ಲಿಕ್ಕೆ ಧೈರ್ಯ ಇಲ್ಲ, ಸಾಕಾಗೋದಿಲ್ಲ ಅಂತ ಹೇಳಿದರೆ ನೀವು ಒಂದು ತಿಂಗಳ ನಂತರ ಸ್ಟಾರ್ಟ್ ಮಾಡಿ. ನಂತರ ಮೂರು ದಿನದ ಮಗುವಿಗೆ ಬೇಡ. ನನಗೆ ತುಂಬ ಧೈರ್ಯ ಇತ್ತು, ಅದರಿಂದ ಏನಾಗೋದಿಲ್ಲ. ಯಾಕೆಂದರೆ ನಾನು ನಿಮ್ಗೆ ಮೊದಲೇ ಹೇಳಿದ ಹಾಗೆ ನನ್ನ ಅಪ್ಪಯ್ಯ ಸ್ವಲ್ಪ ನಾಟಿ ಔಷಧ ಎಲ್ಲ ಕೊಡ್ತಾಯಿದ್ರು. ಹಾಗಾಗಿ ನನಗೆ ನನ್ನ ಅಪ್ಪಯ್ಯನ ಔಷಧದ ಮೇಲೆ ತುಂಬ ನಂಬಿಕೆ ಇತ್ತು. ಹಾಗೆ ನಾನು ಕೊಡ್ತಾ ಬಂದೆ. ನನ್ನ ತಂದೆ ಹೇಳಿದರು ಮಕ್ಕಳಿಗೆ ಕೊಡು, ಮಗುವಿಗೆ ಕೊಡು ಅಂತ ಹೇಳಿ. ಅದನ್ನು ಹೇಗೆ ಕೊಡಬೇಕು ಅಂತ ಹೇಳಿದರೆ, ನೀವು ಮೂರು ದಿನದ ಮಗುವಿಗೆ ಕೊಡಬೇಕಾದ್ರೂ ಕೂಡ ಅದಕ್ಕೊಂದು ಕ್ರಮ ಇದೆ. ಹಸಿ ಸೊಪ್ಪಿನ ರಸ ಎಲ್ಲ ಕೊಡಬಾರ್ದು ಮಗುವಿಗೆ. ನೀವು ಒಂದು ಮೂರು ತಿಂಗಳವರೆಗೆ ಹಸಿ ಸೊಪ್ಪಿನ ರಸ ಕುಡಿಸ್ಲೇಬಾರ್ದು. ಯಾಕೆಂದರೆ ಮಗುವಿಗೆ ಕಫ ಆಗುತ್ತೆ, ಥಂಡಿಯಾಗಿ ಮತ್ತೇನಾದರೂ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನೀವು ಅದನ್ನು ಹೇಗೆ ಕೊಡಬೇಕು ಅಂದರೆ, ಈಗ ಮೊದಲು ನಾವು ಎಲೆನ ಸ್ವಲ್ಪ ಜಜ್ಜಿಕೊಂಡು ಆ ಎಲೆ ರಸವನ್ನು ತೆಗಿಬೇಕು. ರಸ ತೆಗೆದ ನಂತರ ನಾವು ಅದಕ್ಕೆ ಆ ಎಲೆ ರಸವನ್ನು, ಈಗ ಎಲೆದ ರಸ ಫ್ರೆಶ್ ರಸ ಇರ್ತದಲ್ಲ, ಆ ರಸವನ್ನು ಒಂದು ಸೌಟಿಗೆ ಹಾಕಿ ಅದನ್ನು ಸರೀ ಬಿಸಿ ಮಾಡಬೇಕು. ಅದನ್ನು ಸರೀ ಬಿಸಿ ಆದ ನಂತರ, ಅಂದರೆ ಕುದಿ ಬರಬೇಕದು. ಕುದಿದ ನಂತರ ಅದನ್ನು ತೆಗೆದು ಅದು ಎಷ್ಟು ಪ್ರಮಾಣದಲ್ಲಿದೆಯೋ ಅಷ್ಟೇ ಪ್ರಮಾಣದ ಎದೆ ಹಾಲನ್ನು ಅದಕ್ಕೆ ಸೇರಿಸ್ಬೇಕು. ಈಗ ಒಂದು ನೀವು ಫಸ್ಟ್ ಮಗುವಿಗೆ, ಮೂರು ದಿನದ ಮಗುವಿಗೆ ನಾನು ಕೊಡುವಾಗ ಅದಕ್ಕೊಂದು ಎರಡು ಡ್ರಾಪ್ ಅಷ್ಟೇ ಕೊಡ್ತಾ ಇದ್ದೆ. ಹಾಗೆ ನೀವು ಸಹ ಫಸ್ಟು ಒಂದು ಡ್ರಾಪ್, ಎರಡು ಡ್ರಾಪ್, ಮೂರು ಡ್ರಾಪ್, ಹೀಗೆ ನಾಲ್ಕು ಡ್ರಾಪ್, ಜಾಸ್ತಿ ಆಗ್ತಾ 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 ಮಗುವಿಗೆ ಒಂದು ತಿಂಗಳು ಆಗುವಾಗ ಒಂದು ಸ್ಪೂನ್, ಎರಡು ಸ್ಪೂನ್ವರೆಗೂ ಕುಡಿಸ್ಬೋದು. ನಾನು ನನ್ನ ಮಕ್ಕಳು ಒಂದು ಆರು ತಿಂಗಳು ಆಗುವಾಗ ನಾನು ಹಸಿ ಸೊಪ್ಪಿನ ರಸನೇ ಕೊಡ್ತಾ ಇದ್ದೆ ಮಗುವಿಗೆ. ಮಗುವಿಗೆ ಅದು ಹಸಿ ಸೊಪ್ಪು, ಆ್ಯಕ್ಚುಲಿ ಹಸಿ ಸೊಪ್ಪಿನ ರಸವೇ ತುಂಬ ಶ್ರೇಷ್ಠ ಇರ್ತದೆ ಮಕ್ಕಳಿಗೆ ಕೊಡುವಾಗ. ಹಾಗಾಗಿ ನಾನು ಹಸಿ ಸೊಪ್ಪಿನ ರಸನೇ ಕೊಡ್ತಾ ಇದ್ದೆ. ನೀವು ನೋಡಿ ನಿಮ್ಗೆ ಹೇಗಾಗುತ್ತೆ ಹಾಗೆ ಮಾಡಿ. ಈಗ ವ ಬ್ರಾಹ್ಮಿ ಸೊಪ್ಪೇ ಸಿಗಲಿಲ್ಲ ಅಂತ ಹೇಳಿದರೆ ಏನೂ ತೊಂದರೆ ಇಲ್ಲ, ಒಂದೆಲ್ಗ ಆದರೂ ಆಗ್ತದೆ. ಒಂದೆಲ್ಗ ಅಂತ ಹೇಳಿ ಉರುಗ ಅಂತ ಹೇಳ್ತಾರಲ್ಲ, ಅದನ್ನು ತಿಮರೆ ಅಂತಲೂ ಕರೀತಾರೆ ಇನ್ನೊಂದು ಹೆಸರಲ್ಲಿ. ಆ ಯಾವ್ದು ಆ ಸೊಪ್ಪು ಅಂದರೆ ತಿಮರೆ ಅಥವಾ ಬ್ರಾಹ್ಮಿ ಸೊಪ್ಪು ಯಾವುದಾದ್ರೂ ಒಂದು ಸೊಪ್ಪಿನ ರಸವನ್ನು ಕೊಡ್ತಾ ಬನ್ನಿ. ಮಗು ಆರು ತಿಂಗಳು ಒಂದು ವರ್ಷ ಆಗುವಾಗ ಸೊಪ್ಪಿನ ಸೊಪ್ಪಿನ ರಸ ಸಹ ಜಾಸ್ತಿ ಮಾಡ್ತಾ ಹೋಗಿ. ಈಗ ಮೊದಲು ನೀವು ಒಂದು ಸೊಪ್ಪಿನ ರಸ ಕುಡಿಸ್ತಾ ಬಂದರೆ ಆಮೇಲೆ ಆಮೇಲೆ ಹತ್ತು ಸೊಪ್ಪಿನ ರಸವನ್ನು ಒಂದು ವರ್ಷದ ಮಗುವಿಗೆ ಹತ್ತು ಸೊಪ್ಪಿನ ರಸ ಕೂಡ ಕೂಡ ಕೊಡಿಸ್ಬೋದು. ಆಮೇಲೆ ಒಂದು ವರ್ಷ ಎರಡು ವರ್ಷ ಆಯ್ತಲ್ಲ, ಮೂರು ವರ್ಷ ಆಗುವಾಗ ಮಕ್ಳಿಗೆ ಹಲ್ಲೆಲ್ಲ ಬಂದಿರ್ತದೆ. ಆ ಮಕ್ಳಿಗೆ ಹಾಗೆ ತಿನ್ಲಿಕ್ಕೆ ಕೊಟ್ಟುಬಿಡಿ ಸೊಪ್ಪನ್ನು, ಜಗ್ದು ತಿನ್ನು ಅಂತ ಹೇಳಿ. ಆ ಸೊಪ್ಪಿನ ಒಂದು ರಸವನ್ನು ಮಕ್ಕಳು ಜಗ್ದು ಅಗಿದು, ಜಗಿಯುವುದು ಅಂತ ಹೇಳಿದರೆ ಅಗಿಯುವುದು, ಅಗಿದು ತಿಂದರೆ ಕೂಡ ತುಂಬ ಒಳ್ಳೆಯದದು. ಆ ಮಕ್ಕಳಿಗೆ ಆ ಮಕ್ ಆ ಗಿಡದ ಪರಿಚಯ ಮಾಡಿ ಕೊಡಬೇಕು. ಆ ಮಕ್ಕಳೇ ಹೋಗಿ ತಿನ್ನೋ ಹಾಗೆ ನೀವು ಮಾಡಿ. ಹಾಗೆ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಆಮೇಲೆ ನೀವು ಸಣ್ಣಕ್ಕಿದ್ದಾಗ ಮಗುವಿಗೆ, ನಾನು ನನ್ನ ಮಕ್ಕಳಿಗೆ ಒಂದು ತಿಂಗಳು ಮಕ್ಕಳಿಗೆ ನಾನು ಮಣ್ಣಿ ಮಾಡಿ ತಿನ್ನಿಸ್ತಾ ಇದ್ದೆ. ಅಂದರೆ ನಾನು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೆ. ನಾನು ಯಾವುದೇ ಅಂಗಡಿಯಿಂದ ಆಹಾರ, ಮಗುವಿನ ಆಹಾರವನ್ನು ಅಂಗಡಿಯಿಂದ ತಂದು ತಿನ್ನಿಸ್ತಿರ್ಲಿಲ್ಲ. ಯಾವುದೇ ಆಹಾರವ ಕೂಡ ಮಕ್ಕಳಿಗೆ ನೀವು ಅಂಗಡಿಯಿಂದ ತಂದು ತಿನ್ನಿಸಬೇಡಿ. ಪೇಟೆಯಲ್ಲಿ ಮಾರ್ಕೆಟ್ ಮಾರುಕಟ್ಟೆಯಲ್ಲಿ ನಿಮ್ ನಿಮಗೆಲ್ಲ ಥರದ್ದು ಸಿಗ್ತದೆ. ಆದರೆ ಅವರಿಗೆ ವ್ಯಾಪಾರದ ದೃಷ್ಟಿ ಇಟ್ಕೊಂಡು ಮಾಡ್ತಾರೆ ಹೊರತು ನಿಮ್ಮ ಮಗುವಿನ ಕಾಳಜಿ ಇಟ್ಕೊಂಡು ಅವ್ರು ಮಾಡುವುದಿಲ್ಲ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮಗುವಿಗೆ ಬೇಕಾದ ಒಂದು ಆಹಾರವನ್ನು, ಆ ಆಹಾರವನ್ನು ನೀವೇ ತಯಾರಿಸ್ಕೊಳ್ಳಿ. ನೀವು ತಯಾರಿಸ್ಕೊಂಡ್ರೆ ಅದು ತುಂಬ ಶುದ್ಧ ಮತ್ತು ಪೌಷ್ಟಿಕವಾಗಿರ್ತದೆ ಮತ್ತು ತುಂಬ ಒಳ್ಳೆಯ ಆಹಾರ, ಅಂದರೆ ಈಗ ಪರಿಪೂರ್ಣ ಆಹಾರ ಮಗುವಿಗೆ ಸಿಗ್ತದೆ. ಅಂದರೆ ಆ ರೀತಿ ನೀವು ತಯಾರು ಮಾಡ್ಬೋದು ಆ ಆಹಾರವನ್ನು. ಹಾಗಾಗಿ ನಾನು ಆ ಮಗುವಿನ ಆಹಾರವನ್ನು ನೀವು ಹೇಗೆ ತಯಾರು ಮಾಡ್ಕೊಳ್ಬೇಕು ಮತ್ತು ಅದಕ್ಕೆ ಏನೆಲ್ಲ ಸೇರಿಸಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ನೀವು ಅದನ್ನು ತಯಾರು ನೀವು ಮನೆಯಲ್ಲೇ ತಯಾರು ಮಾಡ್ಕೊಳ್ಳಿ. ಮತ್ತು ಇದನ್ನು ಬರೆದಿಟ್ಕೊಂಡ್ರೂ ಆಗುತ್ತೆ. ನೀವು ಬರೆದಿಟ್ಕೊಂಡ್ರೆ, ನಾನು ಇದನ್ನು ನನ್ನ ಮಕ್ಕಳಿಗೆ ತಿನ್ನಿಸುವಾಗ ನಾನು ತುಂಬ ಜನರಿಗೆ ಹೇಳಿದೆ, ಅವರೆಲ್ಲರೂ ಇದೇ ಆಹಾರನ ತಿನ್ನಿಸ್ತಾ ಇದ್ರು ಮತ್ತು ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಮಗುವಿಗೆ, ತುಂಬ ನಾವು ಏನು ಮಗುವಿಗೆ ಏನೋ ಒಂದು ಕಾಯಿಲೆ ಕೂಡ ಬರುವುದಿಲ್ಲ ಈ ಆಹಾರ ತಿನ್ನಿಸಿದ್ರೆ ನೀವು. ಯಾವಾಗಲೂ ಮಗು ಹೆಲ್ದಿಯಾಗಿ ಪರಿಪೂರ್ಣವಾಗಿ ಇರ್ತದೆ, ಅಷ್ಟು ಖುಷಿ ಖುಷಿಯಲ್ಲಿರ್ತದೆ ಮಗು. ಮಗು ಆರಾಮಿದೆ ಅಂತ ಹೇಳಿದರೆ ತಾಯಂದರು ಕೂಡ ಖುಷಿಯಲ್ಲಿರ್ಲಿಕ್ಕೆ ಆಗ್ತದೆ. ಹಾಗಾಗಿ ನೀವು ಇಂಥ ಒಂದು ಒಳ್ಳೆಯ ಆಹಾರವನ್ನು ನೀವೇ ತಯಾರು ಮಾಡಿಕೊಳ್ಳಿ. ಈ ಮಗುವಿನ ಆಹಾರ ನಾನು ನಿಮಗೆ ಹೇಳ್ತೇನೆ ನೋಡಿ, ಒಂದು ಪ್ರಮಾಣ ನಾನು ನಿಮ್ಗೆ ಹೇಳ್ತೇನೆ. ಆ ಮಗುವಿಗೆ ನೀವು ನೀವು ಜಾಸ್ತಿ ಬೇಕಿದ್ರೆ, ಈಗ ಬೇಸಿಗೆಯಲ್ಲಿ ಮಗು ಈಗ ಮಳೆಗಾಲದಲ್ಲಿ ಅದನ್ನು ಇದನ್ನು ತಯಾರು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ನಿಮಗೆ. ಹಾಗಾಗಿ ಬೇಸಿಗೆಯಲ್ಲಿ ನೀವು ಇದನ್ನು ನೀವು ತಯಾರು ಮಾಡ್ಕೊಳ್ಳಿ. ಏನು ಆಹಾರ ಬೇಕೋ ಅದನ್ನು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಳ್ಳಿ. ನಾನು ಸಾಧಾರಣ ಒಂದು ಮೂರು ಕೆ ಜಿ ಹಾಗೆಲ್ಲ ಮಾಡಿ ಇಟ್ಕೊಳ್ತಿದ್ದೆ. ನನಗದು ಸುಮಾರು ಸಮಯದವರೆಗೂ ಬರ್ತಾಯಿತ್ತು ಮಗುವಿಗೆ. ಪ್ರಾ ಮೊದಲು ನೀವು ತಯಾರು ಮಾಡುವಾಗ, ಅಂದರೆ ಮೊದಲು ತಿನ್ನಿಸುವಾಗ ನೀವು ಒಂದು ಚಿಟಿಕೆ ಮಣ್ಣಿ ಹುಡಿನ ಒಂದು ಒಂದು ಸಾಧಾರಣ ಒಂದು ನಾಲ್ಕೈದು ಸ್ಪೂನ್ ನೀರು, ನಾಲ್ಕೈದು ಸ್ಪೂನ್ ಹಾಲು ಹಾಕಿ ಅದರಲ್ಲಿ ನೀವು ಫಸ್ಟು ಅದು ತಣ್ಣಗಿದ್ದಾಗಲೇ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲು ಮತ್ತು ನೀರಿನ ಜೊತೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀವು ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಅದನ್ನು ಮಗ್ಚುತ್ತಾ ಬರಬೇಕು. ಅದು ತಳ ಹಿಡಿಬಾರ್ದು ಮತ್ತು ಗಂಟು ಗಂಟು ಕೂಡ ಆಗಬಾರ್ದು, ಯಾಕೆಂದರೆ ಮಗು ಸಣ್ಣದಿರ್ತದಲ್ವ. ಹಾಗಾಗಿ ನೀವು ಫಸ್ಟ್ ಸ್ಟಾರ್ಟ್ ಮಾಡುವಾಗ ಒಂದು ಚಿಟಿಕೆ ಅಷ್ಟೇ ಮಾಡಿ, ಆಮೇಲೆ ಆಮೇಲೆ ಅದನ್ನು ಜಾಸ್ತಿ ಪ್ರಮಾಣ ಜಾಸ್ತಿ ಮಾಡ್ತಾ ಬನ್ನಿ. ಈಗ ಒಂದು ವರ್ಷ ಆಗುವಾಗೆಲ್ಲ ನೀವು ತುಂಬ ತಿನ್ನಿಸ್ಬೋದು ಇದನ್ನು. ಆಗ ಮತ್ತೆ ನೀವು ಒಂದು ವರ್ಷದ ಮಗು ಮಗು ಆಗುವಾಗ ಈಗ ಇದಕ್ಕೆ ನಾನೇನು ಮಾಡ್ತಿದ್ದೆ, ಫಸ್ಟ್ ಮೊದಲು ತಿನ್ನಿಸ್ಬೇಕಾದ್ರೆ ನಾನು ಕಲ್ಲು ಸಕ್ಕರೆನ ಆ್ಯಡ್ ಮಾಡ್ತಿದ್ದೆ. ಕೆಂಪು ಕಲ್ಲು ಸಕ್ಕರೆ ಹಾಕಿ, ಬಿಳಿ ಕಲ್ಲು ಸಕ್ಕರೆ ಹಾಕಬೇಡಿ, ಸಣ್ಣ ತುಂಡು ಕ ಕೆಂಪು ಸಕ್ಕರೆ ಜಸ್ಟ್ ಸಿಹಿ ಆಗುವಷ್ಟು ಕಲ್ಲು ಸಕ್ಕರೆ ತುಂಡನ್ನು ಹಾಕ್ತಿದ್ದೆ. ಹಾಗೆ ಅದಕ್ಕೆ ನೀವು ಮಗುವಿಗೆ ಪ್ರತಿದಿನ ನೀವು ತಿನ್ನಿಸಿದ್ದನ್ನೇ ತಿನ್ನೋದಿಲ್ಲ ಮಗು, ಯಾಕೆಂದರೆ ಅವು ಮಕ್ಕಳಿಗೆ ಟೇಸ್ಟ್ ಚೇಂಜ್ ಮಾಡಿ ಕೊಟ್ಟಾಗ ಮಾತ್ರ ಮಕ್ಕಳಿಗೆ ಇಷ್ಟ ಆಗ್ತದೆ. ಹಾಗಾಗಿ ನೀವು ಸ್ವಲ್ಪ ಟೇಸ್ಟ್ ಚೇಂಜ್ ಮಾಡಿ, ಟೇಸ್ಟ್ ಚೇಂಜ್ ಮಾಡೋದು ಹೇಳಿದರೆ ನೀವು ಈಗ ಸಾಂಬಾರಿಗೆ ತರಕಾರಿ ಬೇಯಿಸ್ತೀರಲ್ವ, ಒಂದು ಸಣ್ಣ ತುಂಡು ತರಕಾರಿ ಹಾಕಿ ಸಣ್ಣ ನೈಸ್ ಮಾಡಿ ಈ ಮಣ್ಣಿ ಜೊತೆಗೆ ಹಾಕಿ ನೀವು ತಿನ್ನಿಸಿ ಮಗುವಿಗೆ. ಒಂದೊಂದು ದಿನ ಒಂದೊಂದು ದಿನ ಬೇಳೆ ಹಾಕಿ, ಈಗ ಬೇಳೆ ಬೇಯಿಸ್ತೀರಲ್ಲ ನೀವು, ಬೇಳೆ ಹಾಕಿದ್ದು ಬೇಯಿಸಿ ತಿನ್ನಿಸಿ. ಆಮೇಲೆ ಒಂದೊಂದು ದಿನ ಯಾವುದಾದ್ರೂ ಸೊಪ್ಪನ್ನು ಬೇಯಿಸಿ ಹಾಕಿ ತಿನ್ನಿಸಿ. ಹಾಗೆ ನೀವು ಮಗುವಿಗೆ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿ. ಪ್ರತಿದಿನ ಕಲ್ಸಕ್ಕರೆನೇ ಹಾಕಿ ಕೊಡೋದು ಅದೇ ಒಂದು ರೂಢಿ, ಅದು ಮಕ್ಳಿಗೆ ಬೇಜಾರಾಗಿ ಹೋಗ್ತದೆ, ಬೋರ್ ಆಗ್ತದೆ ಮಕ್ಳಿಗೆ, ತಿನ್ಲಿಕ್ಕೆ ಆಗೋದಿಲ್ಲ ಅವುಗಳಿಗೆ. ಹಾಗಾಗಿ ನೀವು ಸ್ವಲ್ಪ ಚೇಂಜಸ್ ಮಾಡಿ ಕೊಡುವ ಒಂದು ಪ್ರಯತ್ನ ಕೂಡ ಮಾಡಿ. ಈಗ ನಾನು ಈ ಈ ಒಂದು ಆಹಾರ ತಯಾರಿಸುವ ಒಂದು ವಿಧಾನ ನಿಮಗೆ ಹೇಳ್ತೇನೆ. ಇದಕ್ಕೆ ಬೇಕಾಗುವಂಥ ಒಂದು ಸಾಮಾ ಸಾಮಾನು ಹೇಗೆ ಹೇಳಿದರೆ, ಹೆಸರು ಕಾಳು ನೂರು ಗ್ರಾಮು, ಕಡಲೆಕಾಳು ಐವತ್ತು ಗ್ರಾಮು, ಮೆಂತೆಕಾಳು ಐವತ್ತು ಗ್ರಾಮು, ರಾಗಿ ನೂರು ಗ್ರಾಮು, ಜೋಳ ನೂರು ಗ್ರಾಮು, ಹುರುಳಿಕಾಳು ಐವತ್ತು ಗ್ರಾಮು. ಇದಿಷ್ಟನ್ನು ಮೊಳಕೆ ಕಟ್ಕೊಳ್ಬೇಕು ನೀವು. ಮೊಳಕೆ ಕಟ್ಟಿ ಅದನ್ನು ಚಂದ ಮಾಡಿ ಒಣಗಿಸ್ಕೊಳ್ಬೇಕು. ಒಣಗಿಸೋದು ಹೇಗೆ ಅಂತ ಹೇಳಿದರೆ, ಮೊಳಕೆ ಕಟ್ಟಿದ ಕಾಳನ್ನು ನೀವು ಸಣ್ಣ ಮೊಳಕೆ ಇದ್ದಾಗಲೇ ಒಣಗಿಸ್ಬೇಡಿ, ಸ್ವಲ್ಪ ದೊಡ್ಡದು ಬರೋವರೆಗೆ ಕಾಯಿರಿ, ಆಮೇಲೆ ಒಣಗಿಸಿ. ಅದನ್ನು ಹೇಗೆ ಒಣಗಿಸ್ಬೇಕು ಹೇಳಿದರೆ, ನೀವು ಅಡಿಗಡೆ ಏನಾದರೂ ಒಂದು ಶೀಟು ಏನಾದರೂ ಹಾಕ್ತೀರಲ್ಲ, ಅದ್ರ ಮೇಲೆ ವೈಟ್ ಬಟ್ಟೆ ಹಾಕಿ ಅದ್ರ ಮೇಲೆ ನೀವು ಕಾಳನ್ನು ಚಂದ ತೆಳುವಾಗಿ ಹರಡಿ ಅದ್ರ ಮೇಲೆ ಇನ್ನೊಂದು ವೈಟ್ ಬಟ್ಟೆಯನ್ನು ಹಾಕಿ ಆಮೇಲೆ ನೀವು ಬಿಸಿಲಲ್ಲಿ ಇಡಬೇಕು. ಯಾಕೆ ಹೀಗೆ ಮಾಡಬೇಕು ಅಂತ ಹೇಳಿದರೆ, ಈ ಹಸಿರ ಅಂಶ ಅಂತ ಇರ್ತದೆ ಈ ಮೊಳಕೆ ಕಾಳಲ್ಲಿ. ಆ ಹಸಿರ ಅಂಶ ಹೊರಟು ಹೋಯಿತು ಅಂದರೆ ಅದು ಪ್ರಯೋಜನ ಇರುವುದಿಲ್ಲ. ಹಾಗಾಗಿ ಈ ಬಿಳಿ ಬಟ್ಟೆ ಹಾಕಿದರೆ ಹಸಿರು ಅಂಶ ಹೊರಟು ಹೋಗೋದಿಲ್ಲ. ಹಾಗಾಗಿ ಇದೇ ರೀತಿ ನೀವು ಒಣಗಿಸಿ ಇಟ್ಕೊಳ್ಳಿ. ಅದನ್ನ ಒಣಗಿಸಿ ಸರಿ ಅದು ಕರ ತುಂಬ ಅಂದರೆ ಹಸಿ ಹಸಿ ಇರಬಾರ್ದು, ಸರಿ ಡ್ರೈ ಡ್ರೈ ಮಾಡ್ಕೊಳ್ಬೇಕು ನೀವು, ಸರಿ ಒಣಗಿಸ್ಕೊಳ್ಬೇಕು. ಆಮೇಲೆ ಬಿಳಿ ಅಕ್ಕಿ ನೂರು ಗ್ರಾಮು, ಕೆಂಪಕ್ಕಿ ಇಪ್ಪತ್ತೈದು ಗ್ರಾಮು.
ಸೋಯಾಬೀನ್ ಕಾಳಂದ್ರ ಅಂತ ಕೇಳಿದರೆ ಕೊಡ್ತಾರೆ ಅಂಗಡಿಯಲ್ಲಿ. ಆ ಸೋಯಾಬೀನ್ ಕಾಳು ಐವತ್ತು ಗ್ರಾಮು, ಬಾದಾಮಿ ನೂರು ಗ್ರಾಮು, ಪಿಸ್ತಾ ನೂರು ಗ್ರಾಮು, ನೆಲಗಡಲೆ ನೂರು ಗ್ರಾಮು. ಇದು ಇವಿಷ್ಟನ್ನು ಈಗ ನಾನು ಹೇಳಿದ್ನಲ್ಲ, ಕೆಂಪಕ್ಕಿ ಮತ್ತು ಬಿಳಿ ಅಕ್ಕಿ ಬಿಟ್ಟು ಸೋಯಾಬೀನು, ಬಾದಾಮಿ ಮತ್ತು ಪಿಸ್ತಾ, ನೆಲಗಡಲೆ ಇವುಗಳನ್ನು ನೆರಳಲ್ಲಿ ನೀವು ತೊಳೆದು ಒಣಗಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಬಿಳಿ ಅಕ್ಕಿ ಕೆಂಪಕ್ಕಿಯನ್ನು ತೊಳೆದು ನೀವು ಚಂದ ಹುರ್ಕೊಳ್ಬೇಕು, ಅದನ್ನು ಹುರಿಬೇಕು, ಸಣ್ಣ ಬೆಂಕಿ ಇಟ್ಕೊಂಡು ಹುರ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಸೊಪ್ಪನ್ನು ಕೂಡ ನೀವು ಒಣಗಿಸಿ ಇಟ್ಕೊಳ್ಬೇಕಾಗತ್ತೆ. ಆ ಈ ಸೊಪ್ಪು ಯಾವುದು ಅಂತ ಹೇಳಿದರೆ, ಈ ಒಂದೆಲ್ಗ ಅಂತ ಹೇಳಿದೆ ಅಲ್ಲ ನಾನು, ಅದನ್ನು ಅದು ನಮ್ಮ ಸಾಧಾರಣ ನಮ್ಮೆಲ್ಲ ಕಡೆ ಇರ್ತದೆ, ತೋಟದಲ್ಲೆಲ್ಲ ಇರ್ತದೆ. ಆ ಸೊಪ್ಪನ್ನು ನೀವು ತಗೊಂಡು ಬರಬೇಕು. ಸೊಪ್ಪು ಮಾತ್ರ ಅಲ್ಲ, ಆ ಎಲ್ಲ ಗಿಡ ಅದರಲ್ಲಿ ಸಣ್ಣ ಗಡ್ಡೆ ಕೂಡ ಬರ್ತದೆ. ಆ ಗಡ್ಡೆ ಸಮೇತ ಅದನ್ನು ಕಿತ್ತು ತರಬೇಕು. ಕಿತ್ತು ತಂದು ಅದನ್ನು ಚಂದ ಮಾಡಿ ವಾಶ್ ಮಾಡಬೇಕು. ಒಂದು ಚೂರು ಕೂಡ ಅದರಲ್ಲಿ ಕೊಳೆ ಅಂಶ ಇರಬಾರ್ದು. ನೀವು ಕೊಳೆ ಹಿಡ್ದು ಇರದೇ ಇದ್ದ ಹಾಗೆ ಅದನ್ನು ಕ್ಲೀನಾಗಿ ತೊಳೆದು ಆಮೇಲೆ ಅದನ್ನು ಸಹ ಅದೊಂದು ಸಾಧಾರಣ ಅದು ಒಣಗಿದ ಮೇಲೆ ನಿಮಗೆ ನೂರು ಗ್ರಾಮ್ ಆಗಬೇಕು ಆ ಸೊಪ್ಪು. ಆ ಸೊಪ್ಪಿನ ಅಂದರೆ ಒಣಗಿದ ಸೊಪ್ಪು ನೂರು ಗ್ರಾಮ್ ಆಗಬೇಕು. ಅದನ್ನು ಸಹ ಸೇಮ್ ಹೀಗೆ ಬಿಳಿ ಬಟ್ಟೆ ಅಡಿ ಹಾಕಿ ಮೇಲೆ ಬಿಳಿ ಬಟ್ಟೆ ಹಾಕಿ ನೀವು ಬಿಸಿಲಲ್ಲಿ ಒಣಗಿಸ್ಬೇಕು. ಹಾಗೆ ಒಣಗಿಸಿದ್ರೆ ಮಾತ್ರ ಅದು ಹಸಿರು ಹಾಗೆ ಇರ್ತದೆ, ಇಲ್ಲಾಂದರೆ ಅದು ಒಂಥರ ಒಣ ಹುಲ್ ಒಣ ಇದು ಏನು ತರಗಲೆ ಥರ ಆಗ್ತದೆ. ಹಾಗಾಗಿ ನೀವು ಸ ಅದೇ ಥರ ಮಾಡಿ ಒಣಗಿಸ್ಕೊಳ್ಳಿ. ಮತ್ತು ಇನ್ನೊಂದು ಸೊಪ್ಪು ಮೆಂತೆ ಸೊಪ್ಪು ಒಂದು ಇಪ್ಪತ್ತೈದು ಗ್ರಾಮನ್ನು ಅದೇ ಥರ ಒಣಗಿಸ್ಕೊಳ್ಬೇಕು ಕ್ಲೀನಾಗಿ. ಪೇಟೆಯಿಂದ ಮಾರ್ಕೆಟಿಂದ ತಂದರೂ ಪರವಾಗಿಲ್ಲ, ಅದನ್ನು ನೀವು ಚಂದ ಮಾಡಿ ತೊಳೆದು ಒಣಗಿಸ್ಕೊಳ್ಬೇಕು. ಸ್ವಲ್ಪ ಈ ಮಾರುಕಟ್ಟೆಯಿಂದ ತಂದಂತಹ ಒಂದು ಕೆಲವೊಂದು ತರಕಾರಿ ಮತ್ತು ಸೊಪ್ಪುಗಳನ್ನು ಹೇಗೆ ತೊಳಿಬೇಕು ಹೇಳಿದರೆ, ಉಪ್ಪು ನೀರು ಹಾಕಿ ನೀವು ತೊಳಿಬೇಕು. ಉಪ್ಪು ನೀರು ಹಾಕಿ ಈ ಮೆಂತೆ ಸೊಪ್ಪು, ಪಾಲಕ್ ಸೊಪ್ಪು ಇಪ್ಪತ್ತೈದು ಗ್ರಾಮು, ಕೊತ್ತಂಬರಿ ಸೊಪ್ಪು ಇಪ್ಪತ್ತು ಗ್ರಾಮ್. ಇದೆಲ್ಲ ಒಣಗಿದ ಮೇಲೆ ಇಷ್ಟು ನಾನು ಹೇಳ್ತಾ ಇರೋದು, ಹಸಿ ಸೊಪ್ಪಲ್ಲ. ಸ್ವಲ್ಪ ಒಣಗಿ ನೀವು ಒಣಗುವ ಮೊದಲು ಸ್ವಲ್ಪ ಜಾಸ್ತಿ ಸೊಪ್ಪು ಹಾಕಿ, ಹಾಗೆ ಒಣಗಿದ ನಂತರ ಇಪ್ಪತ್ತೈದು ಗ್ರಾಮ್ ಅಳತೆ ಮಾಡಿ ನೀವು ಹಾಕಿ. ಅದನ್ನು ಸಾಧಾರಣ ಒಂದು ಅಂದಾಜು ಮಾಡಿ ಹಾಕಿ. ಅಥವಾ ನಿಮ್ಮ ಮನೇಲಿ ವೇಯಿಂಗ್ ಮೆಷಿನ್, ವೆಯ್ಟ್ ನೋಡುವಂಥ ಒಂದು ಮೆಷಿನ್ ಇದ್ದರೆ ಆ ಮೆಷಿ ಮೆಷಿನಲ್ಲಿ ನೀವು ಅಳತೆ ಮಾಡಿ ಹಾಕಿದರೆ ತುಂಬ ಒಳ್ಳೆಯದು. ಆಮೇಲೆ ಈ ನೇಂದ್ರ ಬಾಳೆಕಾಯಿ ಅಂತ ಸಿಗ್ತದೆ. ನೇಂದ್ರ ಬಾಳೆಕಾಯಿ ಯಾರಾದರೂ ಗೊತ್ತಿದ್ರು ಅವರು ಮನೆಯಲ್ಲಿ ಬೆಳೆದದ್ದಿದ್ರೆ ಮಾತ್ರ ನೀವು ಬಾಳೆಕಾಯಿನ ತಂದು ಸಣ್ಣ ಸ್ಲೈಸ್ ಮಾಡಿ ಒಣಗಿಸಿ ಅದನ್ನು ಈ ಈ ಒಂದು ಪೌಡ್ರ್ ಜೊತೆಗೆ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಅಂದರೆ ಇದ್ರ ಜೊತೆ ಹಾಕ್ಬೋದು ಮಕ್ಕಳದ್ದು ಮಣ್ಣಿ ಹುಡಿ ಜೊತೆಗೆ. ಅದು ನೀವು ಮಾರುಕಟ್ಟೆಯಿಂದ ಸಿಗುವುದಾದರೆ ಬೇಡ, ಯಾಕೆಂತ ಹೇಳಿದರೆ ಅದು ತುಂಬ ಕೆಮಿಕಲ್ ಹಾಕಿ ಬೆಳೀತಾರೆ, ಮಗುವಿನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವೇ ಆಗ್ತದೆ. ಹಾಗಾಗಿ ಬೇಡ. ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಗುರ್ತದವ್ರ ಮನೆಯಲ್ಲಿ ಯಾರಾದಾದರೂ ಮನೆಯಲ್ಲಿ ಬೆಳೆದಿದ್ರೆ ಅವ್ರಿಗೆ ಹೇಳಿ ನೀವು ಕೇಳಿ ತಗೊಳ್ಳಿ. ಅಂದರೆ ಅದು ಕೆಮಿಕಲ್ ಹಾಕಿ ಬೆಳೆದದ್ದಲ್ಲ ಅಂತ ಹೇಳಿದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ನೇಂದ್ರ ಬಾಳೆಕಾಯಿ ನೀವು ಬಿಟ್ಟು ಬಿಡಿ.
ಈ ಇದಿಷ್ಟನ್ನು ನೀವು ಚಂದ ಒಣಗಿಸಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಸಾಮಗ್ರಿ ಸಾಮಾನುಗಳನ್ನು ಒಣಗಿಸಿ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬಕ್ಕೆ ಹಾಕಿ ಇದನ್ನು ನೀವು ಮಿಲ್ಲಿಗೆ ಕೊಡಿ. ಮಿಲ್ಲಿಗೆ ಕೊಟ್ಟಾಗ ಅವ್ರು ನೈಸ್ ಪುಡಿ ಮಾಡಿ ಕೊಡ್ತಾರೆ. ಈ ನೈಸ್ ಪುಡಿನ ನೀವು ತಂದ ತಕ್ಷಣ ಅದನ್ನು ತುಂಬಿ ಇಟ್ಕೊಳ್ಬೇಡಿ, ಸ್ವಲ್ಪ ಹರಡಿ ಇಡಿ, ಒಂದು ಎರಡು ಮೂರು ಗಂಟೆ ಹರಡಿ ಇಡಿ. ಆಮೇಲೆ ಗಾಳಿ ಆಡದ ಒಂದು ಡಬ್ಬಕ್ಕೆ ಹಾಕಿ ಚಂದ ಮಾಡಿ ಮುಚ್ಚಿ ಇಟ್ಕೊಳ್ಳಿ. ಇದು ಸಾಧಾರಣ ನಿಮಗೆ ಒಂದು ವರ್ಷ ಆದರೂ ಹಾಳಾಗೋದಿಲ್ಲ ಒಳ್ಳೆ ಮಾಡಿ ಇಟ್ಕೊಂಡ್ರೆ. ಮತ್ತು ನೀವು ದಿನ ತೆಗೆಯುವಾಗ ಅದನ್ನು ಬೇರೆ ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ, ಸ್ವಲ್ಪ ಸಣ್ಣ ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ ಬೇರೆ. ಹೀಗೆ ನೀವು ಇದನ್ನು ಮಾಡ್ತಾ ಬಂದರೆ ಮಗುವಿಗೆ ತುಂಬ ಒಳ್ಳೆ ಆರೋಗ್ಯ ಇರ್ತದೆ ನೋಡಿ. ನೀವು ಇದನ್ನು ಇಷ್ಟನ್ನು ಆಮೇಲೆ ಇದ್ರ ಜೊತೆಗೆ ಸೇರಿಸ್ಲಿಕ್ಕೆ ನಾನು ತರಕಾರಿ ಹೇಳಲಿಲ್ಲ ನಿಮಗೆ. ಈ ಸಣ್ಣ ಎಳೆ ಬೀನ್ಸ್ ಬರ್ತದೆ, ಎಳೆದು ಬೀನ್ಸನ್ನು ಮತ್ತು ಕ್ಯಾರೆಟನ್ನು ನಿಮಗೆ ಬೇಕು ಅನಿಸಿದರೆ ಆಲೂಗಡ್ಡೆನೂ ಸೇರಿಸ್ಬೋದು. ನಾನು ಆಲೂಗಡ್ಡೆನ ಸೇರಿಸ್ತಿರ್ಲಿಲ್ಲ ಮಕ್ಕಳಿಗೆ, ಹಾಗಾಗಿ ನಾನು ಬೀನ್ಸು ಮತ್ತು ಕ್ಯಾರೆಟ್ ಮಾತ್ರ ಸೇರಿಸ್ತಿದ್ದೆ. ಈ ಕ್ಯಾರೆಟ್ ಬೀನ್ಸನ್ನು ಕೂಡ ಸಣ್ಣ ಸ್ಲೈಸ್ ಮಾಡಿ ನೀವು ನೆರಳಲ್ಲಿ ಒಣಗಿಸಿ, ನೆರಳಲ್ಲಂದರೆ ನಾನು ಹೇಳಿದೆಲ್ಲ ಬಿಸಿಲಲ್ಲೇ ಒಣಗಿಸಿ, ಆದರೆ ಅದಕ್ಕೆ ಬಿಳಿ ಬಟ್ಟೆ ಹಾಕಿ ಒಣಗಿಸಿ ಒ ಸರಿ ಡ್ರೈ ಮಾಡಬೇಕು ಅದನ್ನು ಪುಡಿ ಪುಡಿ. ಅಂದರೆ ನಾವು ಈ ಕೈಯಲ್ಲಿ ಮುಟ್ಟಿದಾಗ ಅದು ತುಂಡಾಗಬೇಕು, ಅಷ್ಟು ಗರಂ ಆಗಬೇಕದು. ಅಷ್ಟು ಒಣಗಿಸಿದ್ದ ಎಲ್ಲದನ್ನು ತಗೊಂಡು ಹೋಗಿ ಪುಡಿ ಮಾಡಿ ತೊಗೊಂಡು ಬಂದು ಮಗುವಿಗೆ ತಿನ್ನಿಸಿ ನೋಡಿ, ತುಂಬ ಒಳ್ಳೆಯದಾಗ್ತದೆ ಮಗುವಿಗೆ. ತುಂಬ ಅಂದರೆ ತುಂಬ ಒಳ್ಳೆ ಫುಡ್ ಇದು. ಯಾಕೆಂದರೆ ಮೊಳಕೆ ಕಾಳು ಬೇರೆ ಇರ್ತದೆ, ಬಾದಾಮಿ ಇರ್ತದೆ, ಪಿಸ್ತಾ ಇರ್ತದೆ, ಸೋಯಾಬೀನ್ ಕಾಳು ಇರ್ತದೆ. ಹಾಗಾಗಿ ಅದು ಎಷ್ಟು ಒಳ್ಳೆ ಫುಡ್ ಅಂತ ಹೇಳಿದರೆ ನೀವು ಇದನ್ನು ಅಭ್ಯಾಸ ಮಾಡಿ ಮಗುವಿಗೆ. ಅಭ್ಯಾಸ ಈ ಕಲ್ಲು ಸಕ್ಕರೆಯನ್ನು ಮಾತ್ರ ಪೌಡ್ರಿಗೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೀವು ಯಾವಾಗ ಮಗುವಿಗೆ ಆಹಾರ ತಯಾರು ಮಾಡ್ತೀರಿ ಆಗ ಹಾಕಿ. ಆಹಾರ ತಯಾರು ಮಾಡುವಾಗ ಕೂಡ ಬರೀ ಹಾಲಲ್ಲಿ ಮಾಡ್ಲಿಕ್ಕೆ ಹೋಗಬೇಡಿ. ಹಾಲು ಮತ್ತು ನೀರು ಸಮ ಪ್ರಮಾಣದಲ್ಲಿ ಹಾಕಿ ಮಾಡಿ. ಸ್ವಲ್ಪ ಉಪ್ಪನ್ನು ಬೇಕಿದ್ರೆ ಸೇರಿಸಿ ಮಗುವಿಗೆ ತಿನ್ನಿಸುವಾಗ, ಯಾಕೆಂದರೆ ಅದು ಚಪ್ಪೆ ಚಪ್ಪೆ ಆದರೆ ಅದು ಸಪ್ಪೆ ಆಗಿ ಮಗು ಬಿಡ್ತದೆ ಅದು. ಹಾಗಾಗಿ ಅದನ್ನು ನೀವು ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ತಿನ್ನಿಸ್ಲಿಕ್ಕೆ ಹೋಗಿ. ಆಮೇಲೆ ಈ ಮಗುವಿಗೆ ಬಜೆ ತಿನ್ನಿಸ್ತಾರೆ ಮನೆಯವರೆಲ್ಲ, ಬಜೆ ತಿನ್ನಿಸ್ತಾರೆ. ನೀವು ಅದನ್ನು ಬಜೆ ಖಂಡಿತ ಹಾಕಿ ಮಗುವಿಗೆ, ಯಾಕೆಂತ ಹೇಳಿದರೆ ನಾಲಿಗೆ ಚುರುಕಾಗ್ತದೆ ಆ ಬಜೆ ತಿನ್ನಿಸುವಾಗ. ಬಜೆ ತಿನ್ನಿಸುವಾಗ ಬಜೆ ನೀವು ತೇ ತೇಯುವಾಗ ಅದಕ್ಕೆ ಒಂದು ಕಾಳು ಮೆಣಸು, ಆಮೇಲೆ ಬಾದಾಮಿನ ತೇದ್ಕೊಳ್ಳಿ. ಬ ಬಜೆ, ಹಿಪ್ಪಲಿ, ಲವಂಗ ಮತ್ತು ಕಾಳುಮೆಣಸು, ಆಮೇಲೆ ಬಾದಾಮಿ ಇದೆಲ್ಲ ತೇದಿ ಆದ ನಂತರ ಒಂದು ಬೆಳ್ಳುಳ್ಳಿ ತಗೊಂಡು ಒಂದು ಸುತ್ತು ತೇದಿ ಅದನ್ನು ಕೂಡ ಅದರೊಟ್ಟಿಗೆ ಹಾಕಿ ತೆಳುವು ಮಾಡಿ ಮಗುವಿಗೆ ಎದೆ ಹಾಲಿನ ಜೊತೆಗೆ ಸೇರಿಸಿ ಅದನ್ನು ತೆಳುವು ಮಾಡಿ ಮಗುವಿಗೆ ಕೊಡ್ತಾ ಬನ್ನಿ. ಮೊದಲಿಂದನೂ ಕೊಡ್ತಾ ಬನ್ನಿ. ಫಸ್ಟ್ ಮೊದಲು ಮೊದಲು ನೀವು ಒಂದೊಂದೇ ಸುತ್ತಿ ಎಲ್ಲದನ್ನೂ ತೇದಿ ತೇದಿ ತಿನ್ನಿಸಿ, ಆಮೇಲೆ ಆಮೇಲೆ ಬರ್ತಾ ಬರ್ತಾ ಜಾಸ್ತಿ ಮಾಡಿ. ಆಮೇಲೆ ಲಾಸ್ಟ್ ಒಂದು ವರ್ಷದ ಮಗುವಿಗೆ ನೀವು ಒಂದು ಎರಡು ಮೂರು ಬಾದಾಮಿನ ತೇದಿ ತಿನ್ನಿಸ್ಬೋದು. ಅದು ತುಂಬ ಒಳ್ಳೆಯದಾಗ್ತದೆ ಮಕ್ಕಳಿಗೆ, ತುಂಬ ಎಲ್ಲದಕ್ಕೂ ಒಳ್ಳೆಯದು ಬಾದಾಮಿ. ಹಾಗಾಗಿ ಬಾದಾಮಿನ ತಿನ್ನಿಸಿ ನೀವು ತುಂಬ.
ಆಮೇಲೆ ನಿಮ್ಮ ಒಂದು ಮಗುವಿನ ಕಾಳಜಿಯನ್ನು ನೀವು ತುಂಬ ಚಂದ ಮಾಡಿ. ಯಾಕೆಂತ ಹೇಳಿದರೆ ನಿಮ್ಮ ಮಗು ಈ ಸಮಾಜಕ್ಕೊಂದು ಕೊಡುಗೆ. ಆ ಮಗು ಮುಂದೊಂದಿನ ಏನು ಬೇಕಿದ್ರೂ ಆಗಬಹುದು. ಹಾಗಾಗಿ ನೀವು ಅದರ ಒಂದು ಎಷ್ಟು ಕಾಳಜಿ ವಹಿಸ್ತೀರೋ, ಆ ಮಗುವನ್ನು ನೀವು ಎಷ್ಟು ಚಂದ ನೋಡ್ಕೊಳ್ತೀರೋ, ಆ ಮಗುವಿಗೆ ನೀವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ನೀವು ಬೆಳೆಸ್ತೀರೋ, ಅದು ನಿಮ್ಗೊಂದಿನ ಮುಂದೊಂದಿನ ನಿಮ್ಮ ಒಂದು ಮಗುವಿನ ಆ ಒಂದು ಬೆಳವಣಿಗೆ ನೋಡಿ ನಿಮಗೆ ತುಂಬ ಖುಷಿ ಪಡುವ ಹಾಗೆ ಅಂಥ ಒಂದು ಮಗುವನ್ನು ನೀವು ಸಾಕಿ. ಎಲ್ಲರಿಗೂ ನಮಸ್ಕಾರ. ನನಗೆ ಸಪೋರ್ಟ್ ಮಾಡ್ತಿರುವಂತಹ ನಿಮಗೆಲ್ಲರಿಗೂ ನಾನು ಯಾವಾಗಲೂ ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.